ಮತ್ತೊಮ್ಮೆ ಚಾನಲ್ಗೆ ಮರಳಿ ಸ್ವಾಗತ ಸ್ನೇಹಿತರೆ. ಇವತ್ತಿನ ದಿನ ಬಂದು ಬುಧವಾರ 19ನೇ ತಾರೀಕು. ಸಮಯ ಬಂದು ನೋಡ್ತಾ ಇರ್ಬೋದು, 11 ಗಂಟೆ 33 ನಿಮಿಷ ಆಗಿದೆ. ಜಸ್ಟ್ ಇವಾಗ ಒಂದು ಆರ್ಡ್ರ್ ಸಿಕ್ಕಿದೆ ಪೋರ್ಟ್ರಲ್ಲಿ. ಲೋಕಲ್ ಅಂದರೆ ಲೋಕಲ್ಲು ನೋಡಿ, ಇಲ್ಲೇ metro station, sorry metro wholesale ಇದೆಯಲ್ಲ, ಮೆಟ್ರೋ ಹೋಲ್ಸೇಲಿಂದ ಜಸ್ಟ್ ಕೆಂಗೇರಿಗೆ ಡ್ರಾಪ್ ಇರೋದು. ಬೆಳಗ್ಗೆಯಿಂದ ಒಂದು ಡ್ಯೂಟಿ ಬಂದಿಲ್ಲ, ಬಂದಿದ್ದೆ ಇದೊಂದು 10 ಸೆಕೆಂಡ್ ಇಲ್ಲೇ ಇದ್ರೂ ಸಿಕ್ತು ನನ್ನ ಅದೃಷ್ಟಕ್ಕೆ. ಇವಾಗ ಹೋಗ್ತಾ ಇದ್ದೀನಿ ಮೊದಲನೇ ಡ್ಯೂಟಿ ಇವಾಗ ಓಪನ್, ಯಾವಾಗ 11:30ಗೆ. ನಿನ್ನೆಯಿಂದ ಫುಲ್ಲು ಡಲ್ ಆಗಿದೆ ಡ್ಯೂಟಿ. ಅಂಕಲಲ್ಲಿ ಡ್ಯೂಟಿಗಳು ನೋಡ್ತಾ ಇದ್ರೆ ತುಂಬ ರೇಟ್ ಕಡಿಮೆ ಅನಿಸುತ್ತೆ. ಪೋಟ್ರನು ಕೂಡ ತುಂಬ ಕಡಿಮೆ ಕೊಡ್ತಾ ಇದ್ದಾನೆ ರೇಟು. ಹಂಗಾಗಿ ಇನ್ನು ಬೇರೆ ಯಾವುದ್ರಲ್ಲೂ ಡ್ಯೂಟಿಗಳೇ ಬರ್ತಾ ಇಲ್ಲ. ಬನ್ನಿ, ಇದೊಂದು ಲೋಡ್ ಮಾಡ್ಕೊಂಡು ಈ ಕೆಂಗೇರಿ ಡ್ರಾಪ್ ಮಾಡ್ತೀನಿ. ಅಲ್ಲಿಂದ ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ. ಲೋಡ್ ಮಾಡ್ಕೊಂಡಿದ್ದಾಯ್ತು, ಒಂದೇ ಒಂದು ಕೂಲರು ನೋಡಿ. ಅದನ್ನು ಸೇಫಾಗಿ ಕಟ್ಟೋರ್ಗೂ ಬಿಟ್ಟಿಲ್ಲ ಕಸ್ಟಮರು. ಅದೇನಾಗಲ್ಲ ಬಿಡಿ ಸರ್ ಅಂದ್ರೆ ಬಿಟ್ಟಿಲ್ಲ, ಹಾಕಿ ಸೇರಿಸಿ ಕಟ್ಬಿಟ್ಟಿದ್ದೀನಿ ಟೈಟಾಗಿ ಅಲ್ಲಾಡ್ದಂಗೆ. ಇವಾಗ ಕೆಂಗೇರಿ ಬಂಡೆ ಮಠ ಆರ್ಚ್ ಇದೆಯಲ್ಲ, ಆರ್ಚ್ ಹತ್ರ ಅಂತೆ ಡ್ರಾಪು. ನಾನು ಬಂದೆ ಡ್ರಾಪ್ ಪಾಯಿಂಟ್ಗೆ, ಏನೋ ಒಂದು ಅರ್ಧ ಕಿಲೋಮೀಟ್ರು ಬಂಡೆ ಮಠ ಆರ್ಚ್ ಹತ್ರ ಡ್ರಾಪ್ ಅಂತ ಹೇಳಿದ್ರು. ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಇಲ್ಲಿ ಬೈಕಲ್ಲಿ ಹೋಗ್ತಾ ಇದ್ದಾರೆ ಮುಂದೆ. ಒಂದು ಅರ್ಧ ಕಿಲೋಮೀಟ್ರ್ ಅಂತೆ. ಏನು ಮಾಡೋಕ್ಕಾಗಲ್ಲ, ಅರ್ಧ ಕಿಲೋಮೀಟ್ರ್ ಅಂತಂದರೆ ನಾವು ವಾದ ಮಾಡೋಕ್ಕಾಗಲ್ಲ. ಸರಿ ನಡೀರಿ ಸರ್ ಅಂತ ಹೋಗ್ತಾ ಇದ್ದೀನಿ, ಇನ್ನೂ ಇಲ್ಲೇ ಇರಬೇಕು. ಇದನ್ನು ಡ್ರಾಪ್ ಮಾಡ್ತೀನಿ, ನೆಕ್ಸ್ಟ್ ನೋಡೋಣ ಡ್ಯೂಟಿ ಬರುತ್ತಾ ಏನೋ ಗೊತ್ತಿಲ್ಲ. ಈ ಕಡೆ ಬರುತ್ತೆ, ಬಟ್ ಈ ನಡುವೆ ಡ್ಯೂಟಿಗಳೆಲ್ಲ ಕಡಿಮೆ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಡೌಟ್ ಅಷ್ಟೇ. ಒಂದೇ ಒಂದು ಕೂಲರು ಅನ್ಲೋಡ್ ಮಾಡಿ ಹೋಗ್ತಾ ಇದ್ದೀನಿ. ಅಮೌಂಟ್ ಎಲ್ಲ ಕೊಟ್ಟರು. ಲೋಕಲ್ ಅಂದರೆ ಲೋಕಲ್ ಡ್ಯೂಟಿ, 5 ಕಿಲೋಮೀಟ್ರ್ ಇತ್ತು ಡ್ರಾಪ್ ಅಷ್ಟೇ. ಬಿಸಿಲು ಅಂದರೆ ಭಯಂಕರ ಬಿಸಿಲು ಹೊಡಿತಾ ಇದೆ. ಡ್ಯೂಟಿ ಬರುತ್ತೋ ಏನೋ ಗೊತ್ತಿಲ್ಲ. ಅಂಕಲ್ ಡ್ಯೂಟಿನೂ ಸೌಂಡ್ ಆಗ್ತಾ ಇಲ್ಲ. ಯಾವ ಡ್ಯೂಟಿ, ಯಾವ ಆ್ಯಪಲ್ಲೂ ಡ್ಯೂಟಿಗಳೇ ಬರ್ತಾ ಇಲ್ವಲ್ಲ ಇವತ್ತು, ಏನು ಸಮಾಚಾರ? ಡ್ಯೂಟಿ ಬರೋವರೆಗೂ ಎಲ್ಲೂ ಹೋಗಲ್ಲ, ಯಾಕೆಂದರೆ ವೆಯ್ಟ್ ಮಾಡಲೇಬೇಕು. ಟಾರ್ಗೆಟೇ ಮಾಡೋಕ್ಕಾಗ್ತಾಯಿಲ್ಲ ಇತ್ತೀಚೆಗೆ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ನೋಡಿ, ಇಲ್ಲೇ ಬಂಡೆ ಮಠ ಹತ್ರನೇ ಕೂತ್ಕೊಂಡೆ. 11:45ಕ್ಕೆ ಡ್ರಾಪ್ ಆಗಿದ್ದು. ಕಸ್ಟಮರ್ ಫೋನ್ ಮಾಡ್ತಾಯಿದ್ದಾರೆ. ಹಲೋ,
50-100 ಕೆಜಿ ಜಾಸ್ತಿ ಬರುತ್ತೆ ಅಷ್ಟೇ.
ಏನು ಸರ್?
50-100 ಕೆಜಿ ಜಾಸ್ತಿ ಬರುತ್ತೆ.
ಹಾಂ, ಏನಿದೆ ಸರ್ ಲೋಡು?
ಬನ್ನಿ, ನಾನು ನೋಡಿ ಗೊತ್ತಾಗುತ್ತೆ. ಬಂದ್ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಅದು ಪೇಮೆಂಟ್ ತೊಗೊಬೇಕು. ನೀವು ಬನ್ನಿ ನೋಡೋಣ. ಇದು ಗಾಡಿ ಬರಲಿ ಇದು.
ಏನು ಹೇಳ್ತಾರೆ ಪಾರ್ಟಿ ಅಂದರೆ, 100 kg ಜಾಸ್ತಿ ಇದೆ ಅಂತ ಒಂದು ಹೇಳ್ತಾರೆ, ಓಕೆನಾ? ಇಲ್ಲಿಂದ ಪಿಕಪ್ಗೆ 10 ಕಿಲೋಮೀಟ್ರ್ ಇದೆ, ಎರಡು ಓಕೆನಾ? ಸರ್ ಕ್ಯಾನ್ಸಲ್ ಮಾಡಿ, ಅಲ್ಲೇ ಹತ್ರದಲ್ಲಿ ಯಾವ್ದಾದ್ರು ಗಾಡಿ ಸಿಗುತ್ತೆ ಬುಕ್ ಮಾಡಿ ಅಂತಂದರೆ, ಆಯಿತು ಸರ್ ಒಂದು 200 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಬನ್ನಿ ಅಂತ ಅವರೇ ಹೇಳ್ತಾ ಇದ್ದಾರೆ.
ಏನು ಮಾಡೋದು ಅಂತ ಗೊತ್ತಾಗ್ತಿಲ್ವಲ್ಲ. ಮತ್ತು ಇವಾಗ ಬಾಡಿಗೆ ಬೇರೆ ಇಲ್ವಲ್ಲ, ಹಾಗಾಗಿ 50 kg 100 kg ಏನು ಮ್ಯಾಟ್ರ್ ಆಗಲ್ಲ, ಹಾಕೊಂಡು ಹೋಗ್ಬೋದು. 500 kg capacity ಅಂತಂದರೆ 100 kg ಅಂದರೆ 600 kg ಬರುತ್ತೆ. 100 ರೂಪಾಯಿ ಕೊಡ್ತೀನಿ ಅಂತಂದ್ರು, 100 ರೂಪಾಯಿ ಲಾಸ್ ಆಗುತ್ತೆ ಅಂದರೆ ಸರಿ ಬನ್ನಿ ಸರ್ 200 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಮಾಡ್ತೀರಾ, ಹೋಗ್ತೀನಿ. ಇವಾಗ ಪಿಕಪ್ಗೆ 10 ಕಿಲೋಮೀಟ್ರು ನೋಡಿ, 10 ಕಿಲೋಮೀಟ್ರ್ ಪಿಕಪ್ ಕೊಡ್ತಾ ಇದ್ದೀನಿ Porter ಅಂತಂದರೆ ಅವ್ನಿಗೆ ಏನು ಥರ ಹೊಡಿಬೇಕು ಅಂತ ಗೊತ್ತಾಗ್ತಾ ಇಲ್ಲ. 10 ಕಿಲೋಮೀಟ್ರ್ ನಾವು ಪಿಕಪ್ ಹೋದರೆ ಏನು ಸಿಗುತ್ತೆ ಹೇಳಿ? ಡ್ಯೂಟಿ ಮಾಡೋ ಹಂಗಿಲ್ಲ, ಬಿಡೋ ಹಂಗಿಲ್ಲ. ಮೊದಲೇ ಡ್ಯೂಟಿಗಳಿಲ್ವಾ, ಈ ಥರ ಡ್ಯೂಟಿ ಬಂತಲ್ಲಪ್ಪ ಅಂತ ಏನೋ ಖುಷಿಯಿಂದ ಎತ್ಕೊಂತೀವ. ಎತ್ಕೊಂಡ್ಮೇಲೆ ಈ ಥರ 10 ಕಿಲೋಮೀಟ್ರು 12 ಕಿಲೋಮೀಟ್ರ್ ಪಿಕಪ್ ಕೊಡ್ತಾನೆ. ಒಂದು ರೇಟ್ ಬೇರೆ ಕಡಿಮೆ. ತಲೆ ಕೆಟ್ಟೋಗ್ಬಿಟ್ಟೈತೆ ಈ Porter ಹತ್ರ ಯಾವ ಥರ ಡ್ಯೂಟಿ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅರ್ಧ ಗಂಟೆ ಆಗುತ್ತೆ ಅಂದ್ರೆ ನಾವು ಪರವಾಗಿಲ್ಲ ಬನ್ನಿ ಅಂತಾರೆ. ಅವ್ರು ಎಂಥ ಕಸ್ಟಮರ್ಗಳಿರ್ಬೇಕಪ್ಪ ಅಥೋ ತೇರಿಗೆ.
ಒಂದು ಪರ್ಮಿಷನ್ ಸಮಸ್ಯೆ ಆಯ್ತಪ್ಪ ಅಂದರೆ ಮನೋಜ್ಗೆ ಅಂತಾರೆ, ನೀನು ನೋಡಿದ್ರೆ ಹಿಂಗಂತೀಯ. ಪರ್ಮಿಷನ್ ಆಡ ಕೊಡಿಸು. ನಮಗಂತೂ ನಾವು ಪ್ರಚಾರದಿಂದ ಅನ್ನ ಸಾಂಬಾರಲ್ಲಿ ಇದ್ದೀವಿ. ನಿಂತನು ಕ್ಯಾನ್ಸರ್ ಬಂದು.
ಲೋಡಿಂಗ್ ಎಲ್ಲ ಆಯಿತು. ಎಷ್ಟಿದೆ ವೆಯ್ಟು? ಬಿಲ್ಲೆಲ್ಲ ಆಗಿದೆ. ಎಷ್ಟು? 607 kg, ಅಂದರೆ 100 kg ಜಾಸ್ತಿ ಇದೆ. ಡ್ರಾಪ್ ಕಿಲೋಮೀಟ್ರ್ ನೋಡಿ, 40 ಕಿಲೋಮೀಟ್ರ್ ಇದೆ. ಎಲ್ಲಪ್ಪ ಡ್ರಾಪ್ ಇದು? ನೆಲಮಂಗ್ಲ, ತುಮಕೂರು, ಗೊಲ್ಲಹಳ್ಳಿ, ಮಾಕ್ಳಿ, ಹುಸ್ಕೂರು ಅಂತ ಇದೆಯಲ್ಲ ಸರ್, ಮಾಕ್ಳಿ ಹುಸ್ಕೂರು. ನಾನು ಎಲೆಕ್ಟ್ರಾನಿಕ್ ಸಿಟಿ ಹುಸ್ಕೂರು ಅಂದ್ಕೊಂಡೆ, ಕೇಳ್ಕೊಂಬಿಡ್ತೀನಿ ಸರ್. ಮಾಕ್ಳಿ ಹುಸ್ಕೂರು ಅಲ್ವಾ? ಹಾಂ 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 ಓಕೆ. ಇದರಲ್ಲಿ ಯಾವುದೋ ಬರ್ತಾ ಇದೆ ನೋಡಿ, ಚಕ್ನಳ್ಳಿ 45 ಕಿಲೋಮೀಟ್ರಿಗೆ 1195. ಇದೇ ಎಷ್ಟೋ ಪರವಾಗಿಲ್ಲ Porter ಹೋಲಿಸ್ಕೊಂಡ್ರೆ ರೇಟು. ಏನು ಮಾಡೋಕ್ಕಾಗಲ್ಲ, 40 ಕಿಲೋಮೀಟ್ರ್ ಐತೆ ಡ್ರಾಪು. 900 ರೂಪಾಯಿ ಕೊಟ್ಟಿದ್ದಾನೆ, 200 ರೂಪಾಯಿ ಕಮಿಷನ್ನೇ ಹೋಗುತ್ತೆ. ಅದೇ 200 ರೂಪಾಯಿ ಇವ್ರು ಕೊಡ್ತಾರೆ. ಆ ಒಂದು ದೃಷ್ಟಿಲಿ ಹೋಗ್ತಾ ಇದ್ದೀನಿ. 100 kg ಜಾಸ್ತಿ ಇದೆ ಅಷ್ಟೇ. 10 ಕಿಲೋಮೀಟ್ರ್ ಪಿಕಪ್ ಬಂದಿದ್ದು ಒಂದು ಲಾಸು. ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಇಲ್ವಲ್ಲ, ಹಂಗಾಗಿ ಪರದಾಡೋಂಗಾಗೈತೆ ಅಷ್ಟೇ. ಬನ್ನಿ ಹೋಗೋಣ. ಹುಸ್ಕೂರು, ನಾನು ಎಲೆಕ್ಟ್ರಾನಿಕ್ ಸಿಟಿ ಹುಸ್ಕೂರು ಅಂದ್ಕೊಂಡೆ. ಇದು ಬಂದು ಇಲ್ಲಿ ನೆಲಮಂಗ್ಲ ಫ್ರೂಟ್ ಮಾರ್ಕೆಟ್ ಇದೆಯಲ್ಲ, ಆ ಹುಸ್ಕೂರು ಮಾಕ್ಳಿಂದ ಒಳಗಡೆ ಹೋಗಬೇಕು. 40 ಕಿಲೋಮೀಟ್ರ್ ಇದೆ. ಅಂದರೆ ಈ ಕಡೆ ಟ್ರಾಫಿಕ್ ಏನಿರಲ್ಲ, ಆರಾಮಾಗಿ ಹೋಗ್ಬೋದು. 1 ಅವರ್ ತೋರಿಸ್ತಾ ಇದೆ. ಹೋಗಿ ಡ್ರಾಪ್ ಮಾಡೋಣ, ಏನು ಮಾಡೋಕ್ಕಾಗಲ್ಲ. ಡ್ಯೂಟಿ ಅಲ್ಲಿ ಅರ್ಧ ಗಂಟೆ ಕೂತ್ಕೊಂಡೆ. ಎಲ್ಲಿ ಹೇಳಿ, ಬಂಡೆ ಮಠ ಇದೆಯಲ್ಲ ರಾಬಿನ್ ಥಿಯೇಟ್ರ್ ಹತ್ರ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೂತ್ಕೊಂಡೆ. ಡ್ಯೂಟಿಗಳು ಬರ್ತಾಯಿದ್ವು, ಬಟ್ ಸಿಗ್ತಾ ಇರಲಿಲ್ಲ ಯಾವುದೂ. ಅದಕ್ಕೆ ಆಗಿದ್ದಾಗ ಹೋಗ್ಲಿ, ಇವತ್ತು ಯಾವ ಡ್ಯೂಟಿ ಬರುತ್ತೆ ಆ ಡ್ಯೂಟಿ ಎತ್ಕೊಂಡು ಮಾಡೋಣ ಅಂತ ಅಂದ್ಕೊಂಡು ಬಂತು, ಎತ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲಿಂದ ಯಾವುದಾದ್ರೂ ಬರುತ್ತೋ ಏನೋ ಗೊತ್ತಿಲ್ಲ, ನೋಡ್ತೀನಿ. ಫಸ್ಟ್ ಇದನ್ನ ಹೋಗಿ ಡ್ರಾಪ್ ಮಾಡ್ತೀನಿ. ಅಂದರೆ ಇದೇನಾಯ್ತು ಅಂತಂದರೆ ನೋಡಿ, 40 ಕಿಲೋಮೀಟ್ರು ಪಿಕಪ್ ಒಂದು 50 ಕಿಲೋಮೀಟ್ರು, 50 ಕಿಲೋಮೀಟ್ರ್ ಗಾಡಿ ಓಡುತ್ತೆ.
ಹಂಗಾಗಿ ಬಟ್ 200 ರೂಪಾಯಿ ಅವರೇ ಬಾಯಿ ಬಿಟ್ಟು ಹೇಳಿದ್ರು, ಕ್ಯಾನ್ಸಲ್ ಮಾಡಿ ಸರ್, ಆಗಲ್ಲ, ಲಾಸ್ ಆಗುತ್ತೆ ಅಂತ ಅಂದಿದ್ದಕ್ಕೆ ಆಯಿತು ಬನ್ನಿ ಸರ್, ಒಂದು 200 ರೂಪಾಯಿ ಸೇರಿಸ್ಕೊಡ್ತೀನಿ, ಒಂದು 100 kg ಜಾಸ್ತಿ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ. ಇನ್ನೇನು ಮಾಡ್ತೀರಲ್ಲ, 200 ರೂಪಾಯಿ ಸೇರಿಸ್ಕೊಡ್ತೀನಿ ಅಂತಂದ್ರೂ ಅದೇ ಕಮಿಷನ್ ಹೋಗೋದು ಉಳ್ಕೊಳತ್ತಲ್ಲ ಅಂತೇಳಿ. ಇವಾಗ ಗಾಡಿ ಇರೋದು ಓಡ್ಸೋಕೇನೆ, ಗಾಡಿ ಜಾಸ್ತಿ ಓಡುತ್ತೆ ಅಂತಂದರೆ ನಾವು ದುಡಿಯೋಕ್ಕಾಗಲ್ಲ. ಆ ದೃಷ್ಟಿಲಿ ಹೋಗ್ತಾ ಇದ್ದೀನಿ ಅಷ್ಟೇ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಕರೆಕ್ಟಾಗಿ ಲೋಡು ಏನೋ ಗೊತ್ತಿಲ್ಲ, item cotton box full pack ಆಗಿದೆ ನೋಡಿ. ಇದು ಅಲ್ಲಿನೇ ಬಂದಿದ್ದು, ಕರೆಕ್ಟಾಗಿ 3 ಬಾಕ್ಸ್ ಹಾಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಅದು ಎಲ್ಲಿ ಅಂತ ಕೇಳಲಿಲ್ಲ, ಬಟ್ ಅವ್ರು ಬ್ಯುಸಿ ಆಗಿದ್ರು, ಲೋಡ್ ಮಾಡಿಸ್ಬೇಕಾಯ್ತು, ಅಲ್ಲೆಲ್ಲ ಗಾಡಿ ಎಂಟ್ರಿ ಮಾಡಿಸ್ಬೇಕು. ಹಂಗಾಗಿ ತಾವರೆಕೆರೆ ಸಿಗ್ನಲ್ ದಾಟ್ತಾ ಇದ್ದೀನಿ. ಈ ಓಮಿನಿ ಏನು ಅದಾಡ್ತಾವನಪ್ಪ ಹೋಗೋಕೆ, ಎಲ್ಲಿ ಹೋಗ್ತಾವನೆ ಗುರು ಈ ಓಮಿನಿ ಅವನು ನೋಡಲಿ, ನಿದ್ದೆ ಗಿದ್ದೆ ಮಾಡ್ತಾವನೋ ಏನೋ ಗೊತ್ತಿಲ್ಲ ಒಟ್ನಲ್ಲಿ. ತಾವರೆಕೆರೆ ಬಸ್ ಸ್ಟ್ಯಾಂಡ್ ನೋಡಿ ಇದು, ಇಲ್ಲೇ ಬಸ್ಸೆಲ್ಲ ತಿರುಗಿಸ್ಕೊಂಡು ರಿಟರ್ನ್ ಹೋಗೋದು. ಸೀದಾ ಒಂದೇ ರೋಡು ಇದು ಹೋದ್ರೆ ಸೊಂಡೆಕೊಪ್ಪ ನೆಲಮಂಗ್ಲ. ಮಾರ್ಕೆಟ್ ನೋಡಿ ಒಳ್ಳೆ ಮಸಾಣ ಮಸಾಣ ಇದ್ದಂಗೆ ಐತೆ ತಾವರೆಕೆರೆ ಮಾರ್ಕೆಟ್ ಅದು. ಬನ್ನಿ ಬೇಗ ಹೋಗಿ ಡ್ರಾಪ್ ಮಾಡಬೇಕಿದು. ಈ ಡ್ರಾಪ್ ಮಾಡೋಷ್ಟರಲ್ಲಿ 3 ಗಂಟೆ ಆಗುತ್ತೆ. ಅಷ್ಟರಲ್ಲಿ ಕರೆಕ್ಟಾಗಿ ಡ್ಯೂಟಿ ಟೈಮಿಂಗ್ಸು ಇನ್ನೂ ಇರುತ್ತೆ. ಯಾವುದಾದ್ರೂ ಒಂದು ಡ್ಯೂಟಿ ಬಂದರೆ ಎತ್ಕೊಂಡ್ರೆ ಬಚಾವು, ಇವತ್ತಿನ ಟಾರ್ಗೆಟು ಕಂಪ್ಲೀಟ್ ಆದಂಗೆ ಆಗುತ್ತೆ. ನಾರ್ಮಲ್ ಟಾರ್ಗೆಟೇ ಅಂತ ಏನು ಹೈ ಟಾರ್ಗೆಟ್ ಏನು ಸೆಟ್ ಮಾಡಿಲ್ಲ ಗೊತ್ತಲ್ವಾ, ಒಂದು ನಾರ್ಮಲ್ ಟಾರ್ಗೆಟ್ ಆದ್ರೂ ಸಾಕು. ಹೆಂಗಾಗುತ್ತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಒಂದು ಹೊಸ ದೇವಸ್ಥಾನ ಕಟ್ತಾ ಇದ್ದಾರೆ ನೋಡಿ ಇಲ್ಲಿ. 3 ಗಂಟೆ ಕರೆಕ್ಟಾಗಿ ಅನ್ಲೋಡ್ ಆಗ್ತಾ ಇದೆ ನೋಡಿ. ಡೋರ್ ಫ್ಯಾಕ್ಟ್ರಿ ಎಲ್ಲ ಫುಲ್ಲು ನೋಡಿ, ಇದೆಲ್ಲ ಫುಲ್ ಡೋರ್ ಮಾಡೋದು, ಇದೆಲ್ಲ ಪಟ್ಟಿಗಳು, ಬಾಗಿಲು ನೀಲ ಪಟ್ಟಿ ಬರುತ್ತಲ್ಲ ಆ ಥರದ್ದು, ಇದು ಒಳಗಡೆ ಡೋರ್ ಮಾಡೋದು. ದೊಡ್ಡ ಗೋಡನೇ ಇದೆ. ಹಲೋ
Good afternoon sir, ನಾನು ನಿವೇದಿತಾ ಫೋಟೋಯಿಂದ ಮಾತಾಡ್ತಿರೋದು.
ಮೇಡಮ್, ಪೋಟ್ರಿಂದ ಡ್ರೈವರ್ ಧರ್ಮ ಅಂತ.
ಹಾಂ ಸರ್, ಇದು ಧರ್ಮ ಸರ್ ಮಾತಾಡ್ತಿರೋ. ಕಸ್ಟಮರ್ ಸರ್ವರ್ ಏನು ಇವಾಗ ಒಂದು Porter ಆರ್ಡರ್ ಎಂಟೆಡ್ ಆಗಿದೆ ಅಲ್ವಾ?
ಹೌದು ಮೇಡಮ್,
ಹಾಂ ಸರ್,
ನಾವು ತುಂಬ ಟೈಮ್ ಆಯಿತು ಮೇಡಮ್, ವೆಯ್ಟ್ ಮಾಡ್ತಾಯಿದ್ದೀನಿ.
ಪಿಕಪ್ ಲೊಕೇಶನ್ ಸೌತ್ ಬೆಂಗಳೂರಿಂದ ಡ್ರಾಪ್ ಲೊಕೇಶನ್ ಅಮೀನ್ ಫೈಬರ್. ಈ ಆರ್ಡರ್ ಬಗ್ಗೆ ಮಾತಾಡ್ತಿದ್ದು.
ಕರೆಕ್ಟ್ ಮೇಡಮ್, ಏನು ಮ್ಯಾಟರ್ ಹೇಳಿ ಮೇಡಮ್.
ಅವ್ರು ಲೈನಲ್ಲಿ ಇದ್ದಾರೆ ಸರ್. ಅವ್ರು ಇದರಲ್ಲಿ ₹200 ಹೆಲ್ಪರ್ ಚಾರ್ಜಸ್ ಆ್ಯಡ್ ಮಾಡ್ಬೇಕಂತ ಅನ್ಕೊಂತಿದ್ದಾರೆ ಸರ್.
ಹೌದು ಹೌದು ಮೇಡಮ್.
ಕಂಪ್ಲೀಟ್ ಮಾಡಿ ನೋಡಿ ಸರ್, ನಾವು ಕೇರ್ ಅಪ್ಡೇಟ್ ಆಗಿದೆ ಸರ್ 1100.
ಹಾಂ ಆಗಿದೆ madam, thank you.
Okay, thank you.
Person you are speaking with has
ಇದರಲ್ಲೇ ಅಪ್ಡೇಟ್ ಮಾಡಿದ್ರು, ಓಕೆನಾ? ಆದರೆ ಬಟ್ ಇದರಲ್ಲೂ ಕಮಿಷನ್ ತೊಗೊತಾನ ಏನೋ ಗೊತ್ತಿಲ್ವಲ್ಲಪ್ಪ, ಎಂಡ್ ಮಾಡಿ ನೋಡ್ತೀನಿ. 200 ರೂಪಾಯಿ ಏನು ಗೊತ್ತಾ, ಇವರು ಲೇಬರ್ ಅಂತ ಹಾಕ್ತೀನಿ ಸರ್, ಅದರಲ್ಲಿ ಕಮಿಷನ್ ಕಟ್ಟಾಗಲ್ಲ ಅಂತ ಅವರೇ ಹೇಳಿದ್ರು ಕಸ್ಟಮರ್ನ. ಬಟ್ ಇವ್ರು ಏನು ಮಾಡ್ತಾರೆ ಗೊತ್ತಿಲ್ಲ, ಇವಾಗ ನೋಡಬೇಕು. ಇಲ್ಲ, ಕಟ್ ಮಾಡಿಲ್ಲ, ಲೇಬರ್ ಅಂತಲೇ ಹಾಕಿದ್ದಾರೆ. ಪಿಕಪ್ ಮಾಡ್ಕೊಂಡಿದ್ದಾಯಿತು. ಡ್ರಾಪ್ ಪಾಯಿಂಟ್ ಕರೆಕ್ಟಾಗಿ 17 ಕಿಲೋಮೀಟರ್ ತೋರಿಸ್ತಾ ಇದೆ ನೋಡಿ. ಒಂದೇ ಒಂದು ವಾಷಿಂಗ್ ಮಿಷಿನು ಹಾಕಿದ್ದಾರೆ. ನಾವು ಡ್ರಾಪ್ ಮಾಡೋಣ, ಆದರೆ ಲೇಟ್ ಆಗೋಯ್ತು. 10 ಕಿಲೋಮೀಟರ್ ಕರೆಕ್ಟಾಗಿತ್ತು ಪಿಕಪ್ಗೆ. ಪಿಕಪ್ ಮಾಡ್ಕೊಂಡಿದ್ದಾಯಿತು. ಒಂದೇ ಒಂದು ವಾಷಿಂಗ್ ಮಿಷಿನ್ನು ಹೋಗಿ ಡ್ರಾಪ್ ಮಾಡೋಣ ಶಿಸ್ತಾಗಿ. ಯಾಕೆಂದರೆ ವೆಯ್ಟ್ ನಾನೇ ರಿಕ್ವೆಸ್ಟ್ ಮಾಡಿಕೊಂಡೆ ಇದು, ಯಾಕೆಂದರೆ ಡ್ಯೂಟಿ ಬಿಡೋಕ್ಕಾಗಲ್ಲ. ಮತ್ತೆ ಡ್ಯೂಟಿ ಇಲ್ಲ, ಒಂದಾ ಲಾಕ್ ಬಿದ್ದಿದೆ, ಎರಡಾ. ಮತ್ತು ಇದು ಒಂದು ಏನಪ್ಪ ಅಂತಂದರೆ ನನಗೆ ಲಾಸೇನೆ. 10 ಕಿಲೋಮೀಟ್ರ್ ಬಂದು ಪಿಕಪ್ ಮಾಡ್ಕೊಂಡು ಹೋಗಿ ಡ್ರಾಪ್ ಮಾಡಿದ್ರೆ ಅವ್ನು ಕಮಿಷನ್ ತೊಗೊಳೋದು ನೋಡಿದ್ರೆ ಲಾಸೇನೆ. ಬಟ್ ಖಾಲಿ ಹೋಗೋದಕ್ಕಿಂತ ಒಂದೊಂದು ಸಲ ಏನಾಗುತ್ತೆ ಅಂದರೆ ಡ್ಯೂಟಿಗಳೇ ಸಿಗೋಲ್ಲ ಬಂದ್ರೂ, ಆಮೇಲೆ ಖಾಲಿ ಹೋಗ್ಬೇಕಾಗುತ್ತೆ. ಹಂಗಾಗಿ ಹತ್ತತ್ರ ಹೋಗೋಣ. ಸುಂಕದಕಟ್ಟೆಗೆ ಹೋದರೆ ಅಲ್ಲಿಂದ ಏನೊಂದು 10-15 ಕಿಲೋಮೀಟ್ರ್ ಆಗುತ್ತೆ ಮನೆ ಕಡೆಗೆ. ಅಲ್ಲಿಂದ ಯಾವ್ದಾದ್ರು ಅಂದ್ರೆ ಅಂಕಲಲ್ಲ ಯಾವುದೋ ಲೋಕಲ್ ಯಾವುದಾದ್ರು ಒಂದು ಡ್ಯೂಟಿ ಹೊಡ್ಕೊಂಡ್ರು ಡೀಸೆಲ್ ಮೇಂಟೆನೆನ್ಸ್ ಆದರೂ ಆಗುತ್ತೆ ಅಂತೇಳಿ ಎತ್ಕೊಂಡೆ ಯೋಚನೆ ಮಾಡೋಕೆ ಹೋಗಲಿಲ್ಲ. ಇವತ್ತೇನೋ ಗೊತ್ತಿಲ್ಲಪ್ಪ, ಪೋಟ್ರಲ್ಲೇ ಡ್ಯೂಟಿ ಮಾಡ್ತಾಯಿದ್ದೀನಿ. ಇದು ಹೋಗ್ತಾ ಇರೋದು ಮೂರನೇ ಆರ್ಡ್ರು, ಮೂರನ್ನು ಪೋಟ್ರಲ್ಲೇ. ಬೆಳಗ್ಗೆ ಬಂದಿದ್ದು ಅದು ಬಿಡಿ ಲೋಕಲ್ಲು, ಅದಾದಮೇಲೆ ಒಂದು ನೆಲಮಂಗ್ಲಾಗ ಬಂದಲ್ಲ ಅದೊಂದು, ಮತ್ತು ಇವಾಗ ಯಗ್ನಳ್ಳಿಗೆ ಹೋಗ್ತಾ ಇದ್ದೀನಿ. ಇದೊಂದು 2 ಆರ್ಡ್ರ್ ಅಂದ್ಕೊಳ್ಳಿ. ಟೋಟಲ್ ಲೋಕಲ್ ಆದ್ರೂ ಅದು ಒಂದು ಆರ್ಡ್ರನ್ನೇ, 3 ಆರ್ಡ್ರ್ ಆಗುತ್ತೆ. ಡೀಸೆಲ್ಲು ಖಾಲಿ ಆಗಿದೆ, ಡೀಸೆಲ್ ಹಾಕ್ಸ್ಬೇಕು. ಇದನ್ನು ಡ್ರಾಪ್ ಮಾಡಿ ಯಾವುದಾದ್ರೂ ಇನ್ನೊಂದು ಡ್ಯೂಟಿ ಎತ್ತಬೇಕು ಡೀಸೆಲ್ಗೆ ಅಂತಲೇ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಇದೋಗಿ ಯಗ್ನಳ್ಳಿಗೆ ಡ್ರಾಪ್ ಮಾಡ್ತೀನಿ ಫಸ್ಟು. ಇದು ಡ್ರಾಪ್ ಮಾಡೋಷ್ಟರಲ್ಲಿ ಹೆಚ್ಚು ಕಡಿಮೆ ಇಲ್ಲೇ 5 ಗಂಟೆ 10 ನಿಮಿಷ ತೋರಿಸ್ತಾ ಇದೆ. ಟ್ರಾಫಿಕ್ ಏನಾದರೂ ಇದ್ದರೆ ಹೋಗಿ ಡ್ರಾಪ್ ಮಾಡೋಷ್ಟರಲ್ಲಿ 5:30 ಆಗುತ್ತೆ. 5:30 ಅಂತಂದರೆ ನೋಡಬೇಕು, ಡ್ಯೂಟಿ ಸಿಗೋ ಚಾನ್ಸಸ್ ಇದೆ. 6 ಗಂಟೆವರೆಗೂ ಟೈಮ್ ಇರುತ್ತೆ ಡ್ಯೂಟಿ ಅವರ್ಸು, ಸಿಗೋ ಚಾನ್ಸಸ್ ಇದೆ. ಬಟ್ ಬಿಡ್ತಾರೋ ಇಲ್ವೋ ಅದು ಗ್ಯಾರಂಟಿ ಇಲ್ಲ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ. ಫಸ್ಟ್ ಹೋಗಿ ಇದನ್ನು ಡ್ರಾಪ್ ಮಾಡೋಣ, ಆಮೇಲೆ ಗೊತ್ತಾಗುತ್ತೆ. ಬೆಳಗ್ಗೆಯಿಂದ ಆ ಕಡೆನೇ ಆರಾಮಾಗಿ ಓಡಾಡ್ಕೊಂಡಿದ್ದೆ ನೋಡಿ. ಇವಾಗ 8ನೇ ಮೈಲಿ ಕ್ರಾಸ್ ಹತ್ರ ಬಂದಿದ್ದೀನಿ. ಫುಲ್ ಜಾಮ್ ಅಂದರೆ ಜಾಮು ನೋಡಿ. ಆ ಕಡೆ ಮೇಯ್ನ್ ರೋಡು, ಈ ಕಡೆ ಸರ್ವಿಸ್ ರೋಡು ಎಲ್ಲ ಫುಲ್ ಜಾಮ್ ಆಗಿದೆ. ಗಾಡಿನೇ ಮೂವ್ ಆಗ್ತಾ ಇಲ್ಲ. ಆಲ್ರೆಡಿ 15 ನಿಮಿಷ ಆಯ್ತು ಇಲ್ಲಿ ಬಂದು ಸಿಕ್ಕಾಕೊಂಡು. ನೋಡಿ 4:50 ಆಗಿದೆ. ಇನ್ನು ಸಿಗ್ನಲ್ ನೋಡಿ ಎಷ್ಟು ದೂರ ಇದೆ. ಈ ಸಿಗ್ನಲ್ ಅಲ್ಲದೆ ಇನ್ನೊಂದು ಸಿಗ್ನಲ್ ತಗ್ಲಾಕೋಬೋದು ಇದೇ ಸಿಗ್ನಲ್ಗೆ. ಸಿಟಿ ಒಳಗಡೆ ಬಂದರೆ ಇದೊಂದು ತಲೆನೋವು. ಜಸ್ಟ್ ಡ್ರಾಪ್ ಮಾಡಿದೆ, ವಾಷಿಂಗ್ ಮಿಷಿನ್ ಇಳಿಸಿ ಬಂದು ಗಾಡಿ ಸ್ಟಾರ್ಟ್ ಮಾಡಿ ನೋಡಿ ಇಲ್ಲೊಂದು ಟೀ ಅಂಗಡಿ ಇದೆ, ಟೀ ಕುಡಿಯೋಣ ಅಂತ ಬಂದೆ. ಅಷ್ಟರಲ್ಲಿ ಇವಾಗ ಒಂದು ಡ್ಯೂಟಿ ಬಿತ್ತು. 2.7 ಕಿಲೋಮೀಟರ್ ಇದೆ ಪಿಕಪ್ಪು. ಓಕೆನಾ, ಇಲ್ಲೇ ದೊಡ್ಡಣ್ಣ ಇಂಡಸ್ಟ್ರಿಯಲ್ ಏರಿಯಾ ಪಿಕಪ್ಪು. ಡ್ರಾಪ್ ಬಂದು ಕುಂಬಳಗೂಡು ಅಂತ ಇದೆ. 2.7 ಈ ಕಡೆ ರೂಟ್ ಹೋದರೆ ಸೇಮ್ ಯಾವ ಕಡೆ ರೂಟ್ ಹೋದ್ರೂ ಅಷ್ಟೇ ಇರೋದು. ಹೋಗಿ ಇದೊಂದು ಡ್ಯೂಟಿ ಪಿಕಪ್ ಮಾಡ್ಕೋತೀನಿ, ನೋಡೋಣ ಬನ್ನಿ. ಟೈಮ್ ಎಷ್ಟು ಇವಾಗ? 5:40. 5:40. ಈಗ ಬಂದಿರೋದು Porter ಡ್ಯೂಟಿನೇ. ಬನ್ನಿ ಫಸ್ಟ್ ಅರ್ಜೆಂಟ್ ಅಂತ ಬೇಗ ಬನ್ನಿ ಅಂತ ಹೇಳೋರೆ. ಗಾಡಿ ನಂಬರೆಲ್ಲ ತೊಗೊಂಡಿದ್ದಾರೆ ಇವೇ ಬಿಲ್ ಮಾಡ್ಸೋಕ್ಕೆ. ಇದನ್ನು ಪಿಕಪ್ ಮಾಡ್ಕೊಂಡು ಸಿಗೋಣ ಆಮೇಲೆ.
ಇಮ್ಮಿಡಿಯೇಟ್ ಅದನ್ನು ಡ್ರಾಪ್ ಮಾಡಿದ ತಕ್ಷಣ ಬಂತು. ಎತ್ಕೊಂಡು ಪಿಕಪ್ ಹೋಗ್ತಾ ಇದ್ದೀನಿ. 2.5 ಕಿಲೋಮೀಟ್ರ್ ಇದೆ. ದೊಡ್ಡಣ್ಣ ಇಂಡಸ್ಟ್ರಿಯಲ್ ಏರಿಯಾ ಪಿಕಪ್ ಕೊಟ್ಟಿದ್ದಾನೆ. ಅಲ್ಲಿಂದ ಮೈಸೂರು ರೋಡು ಕುಂಬಳಗೂಡು ಡ್ರಾಪು. ಅದನ್ನು ಡ್ರಾಪ್ ಮಾಡೋಷ್ಟರಲ್ಲಿ ಕತೆ ಮುಗೀತದೆ, ಡ್ಯೂಟಿ ಅವರ್ಸು ಮುಗೀತದೆ. ಪರವಾಗಿಲ್ಲ, ತೊಗೊಬಂದು ಕೊನೆಗೂ ಮೈಸೂರು ರೋಡ್ಗೆ ಹಾಕ್ತಾ. ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಒಳಗಡೆನೇ ಬರುತ್ತೆ. ಬಿದ್ದಿಲ್ಲ ಅಂದರೆ ಮನೆಗೆ ಹೋಗೋದಷ್ಟೇ. ಮುಂದೆ ಯೂ ಟರ್ನ್ ಮಾಡಿ ಬರಬೇಕು ಮತ್ತೆ ಸುಂಕದಕಟ್ಟೆ ಬಸ್ ಸ್ಟಾಪ್ ಕಡೆ. ಲೋಡಿಂಗ್ ಹಾಕಿದ್ದೀನಿ. ಅದೇ JL engineering, ಅಲ್ಲಿ ಮೇಯ್ನ್ ರೋಡಲ್ಲಿ ಗೇಟ್ ಇರೋದು. ಈ ಕಡೆ ಒಳಗಡೆ ಬ್ಯಾಕ್ ಗೇಟ್ಗೆ ಹಾಕ್ಸಿದ್ದಾರೆ. ಲೋಡ್ ಮಾಡ್ಕೊಂಡು ಕುಂಬ್ಳಗೂಡು ಡ್ರಾಪು ಸೀದಾ ಹೋಗಿ ಡ್ರಾಪ್ ಮಾಡೋಣ. ಆಮೇಲೆ ಕತೆ ಏನಾಗುತ್ತೆ ಗೊತ್ತಿಲ್ಲ, ನೋಡ್ಬೇಕು.
ಡೆಲಿವರಿ ಪಾಯಿಂಟಲ್ಲಿ ಫೋನ್ ಮಾಡಿ ಅಲ್ಲಿ ಬಿಡ್ಬೇಕಾರೆ.
ಡೆಲಿವರಿ ಕುಂಬ್ಳಗೂಡಲ್ಲ?
ಹಾಂ, ಸರಿ, ನಾನೇ ಅಮೌಂಟ್ ಅವ್ರಿಗೆ ಮಧ್ಯದಲ್ಲೇ ಮಾಡ್ಕೊಂಡು ಹೋಗಿ ಗೊತ್ತಾಯ್ತು ಅಂತ ಹೋಗ್ಬಿಟ್ಟಾರೆ ಅವ್ರು.
ಹಾಂ, ಡ್ರಾಪ್ ಆದಮೇಲೆ ಫೋನ್ ಮಾಡಲಾ? ಹಾಂ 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 ಸರಿ, ಓಕೆ.
ಎರಡು ಎರಡು ಡಾಕ್ಯುಮೆಂಟ್ ಕೊಡಪ್ಪ.
ಲೋಡಿಂಗ್ ಮಾಡ್ಕೊಂಡಿದ್ದಾಯಿತು. 16 ಕಿಲೋಮೀಟ್ರ್ ಇದೆ ಕರೆಕ್ಟಾಗಿ. ಏನು ಜಾಸ್ತಿ ಏನಿಲ್ಲ ಐಟಮು, ಒಂದು ಸ್ವಲ್ಪ ಇರೋದು. ಸಣ್ಣ ಸಣ್ಣ ಪ್ಯಾಕೆಟ್ಗಳು ಪ್ಯಾಕ್ ಮಾಡಿ ಹಾಕಿದ್ದಾರೆ. ಒಂದು 10-15 ಪ್ಯಾಕೆಟ್ ಇರಬೇಕು. ಇವಾಗ ಅರ್ಜೆಂಟಾಗಿ ಡೀಸೆಲ್ ಹಾಕ್ಸ್ಕೊಬೇಕು. ಡೀಸೆಲ್ ಫುಲ್ ರೆಡ್ಡಿಗೆ ಬಂದ್ಬಿಟ್ಟೈತೆ. ಹೋಗ್ತಾ ಅಂದ್ವಿ ಎಲ್ಲಾದರೂ ಡೀಸೆಲ್ ಹಾಕ್ಸ್ಕೊಂಡು ಹೋಗಿ ಡ್ರಾಪ್ ಮಾಡೋಣ. 5 ನಿಮಿಷಕ್ಕೆ ಲೋಡ್ ಆಯ್ತು ಮಾತ್ರ, ಏನು ಜಾಸ್ತಿ ಐಟಮ್ ಇರಲಿಲ್ವಲ್ಲ, 5 ನಿಮಿಷ. ಇದೊಂದೇ ಟ್ರಿಪ್ಪು ಪಿಕಪ್ 2.5 ಕಿಲೋಮೀಟ್ರ್ ಸಿಕ್ಕಿದ್ದು. ನೆಲ 10 ಕಿಲೋಮೀಟ್ರ್ 11 ಕಿಲೋಮೀಟ್ರ್ ಪಿಕಪ್ ಬಂತು ಬೆಳಗ್ಗೆಯಿಂದ. ಸನ್ಸೆಟ್ ಎಲ್ಲ ಕ್ಲಿಯರ್ ಆಯಿತು ನೋಡಿ, ಯಾವ ಥರ ಇದೆ ಸೀನರಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಇದೊಂದಷ್ಟು ದೂರ ರೋಡು ಕಿತ್ತೋಗೈತೆ ಕಿತ್ತೋಗೈತೆ ಇಲ್ಲಿ ನೋಡಿ. ಶ್ರೀಶೈಲಂ ಹೋಟೆಲ್ ಹೊಸ್ದಾಗಿದೆ ಅನ್ಸುತ್ತೆ, ಚೆನ್ನಾಗಿದೆ. ಸರ್ವಿಸ್ ರೋಡ್ ಜಾಯ್ನ್ ಆಗಿದ್ದೀನಿ. ತಲೆ ಮೇಲೆ ತಲೆ ಬೀಳಲಿ, ಮುಂದೆ ಒಂದು ಪೆಟ್ರೋಲ್ ಬಂಕ್ ಇದೆ ಲೆಫ್ಟಲ್ಲಿ, HP. Diesel ಹಾಕ್ಸ್ಲೇಬೇಕು ನೋಡಿ, ಫುಲ್ ರೆಡ್ಡಿಗೆ ಬಂದ್ಬಿಡೈತೆ. ಡೀಸೆಲ್ ಹಾಕ್ಸಿಲ್ಲ ಅಂತಂದರೆ ನಾನು ಇವತ್ತು ಡ್ರಾಪ್ ಮಾಡಲ್ಲ ಅಂತಾನೆ. 550 ಹಾಕಿ.
ನೋಡಿ, 550.
ಹಾಂ, ಹಾಕಿ ಹಾಕಿ. 550ಕ್ಕೆ ಹಾಕಿದ್ದೀನಿ. ಸಮಾಧಾನ. ಇವಾಗ ಗಾಡೀಲಿ ಡೀಸೆಲ್ ಇದ್ದರೆ ಒಂದು ಧೈರ್ಯ. ಹಾಕ್ಸೋಣ ಹಾಕ್ಸೋಣ ಅಂತ ಹೆಚ್ಚು ಕಡಿಮೆ ಮಧ್ಯಾಹ್ನದಿಂದ ಅಂದ್ಕೊಂಡಿದ್ದೆ, ಹಾಕ್ಸೋಕ್ಕಾಗಿರಲಿಲ್ಲ. ಇವಾಗ ಹಾಕ್ಸ್ತೇನೆ ನೋಡಿ, 550 ರೂಪಾಯಿಗೆ ಹಾಕ್ಸಿದ್ದೀನಿ. ಒಂದು ಅರ್ಧ ಬರುತ್ತೆ, ಯಾಕೆ ಅಂತಂದರೆ ಫುಲ್ ರೇಟಲ್ಲಿ ಇತ್ತಲ್ಲ, ಒಂದು ಮುಕ್ಕಾಲು ಭಾಗ ಬರ್ತಾಯಿತ್ತು. ಯಾಕೆಂದರೆ ಫುಲ್ ರೇಟ್ಗೆ ಹೋಗಿತ್ತಲ್ಲ, ಹಂಗಾಗಿ ಅರ್ಧಕ್ಕೆ ಬರುತ್ತೆ ಅಷ್ಟೇ. ಅನ್ಲೋಡಿಂಗ್ ಹಾಕಿದ್ದೀನಿ ಗಾಡಿ. ಇಲ್ಲಿ ಲಿಫ್ಟಲ್ಲಿ ಅನ್ಲೋಡ್ ಮಾಡಬೇಕು. ಯಾರು ಕಸ್ಟಮರು ಭಾಳ ತಲೆ ಕೆಡಿಸ್ತವ್ರೆ ನೋಡಿ. 7 ಗಂಟೆಗೆ ಡ್ರಾಪ್ ಆಗಿದ್ದು, 7:40 ಆಯಿತು ಇನ್ನೂ ಅಮೌಂಟ್. ಹಲೋ ಹಲೋ
ಹಾಂ, 2 ಮಿನಿಟ್ಸ್ ಕಳಿಸ್ತೀನಿ.
ಸರ್, ಕರೆಕ್ಟಾಗಿ ಎಷ್ಟು ಗಂಟೆ ಮಾಡ್ತೀರಿ ಹೇಳಿ ಸರ್, ಆವಾಗಲೇ ಮಾಡ್ತೀನಿ.
ಈಗ 5-10 ನಿಮಿಷ ಕಳಿಸ್ತೀನಿ ನೋಡಿ ಸರ್.
ಹಲೋ, ಮುಕ್ಕಾಲು ಅವರ್ ಆಗೋಯ್ತು.
ಅಮೌಂಟ್ ಹಾಕ್ತೀನಿ ಹಾಕ್ತೀನಿ ಅವಾಗಿಂದನೂ 5 ನಿಮಿಷ 5 ನಿಮಿಷ 5 ನಿಮಿಷ ಅಂತ ಕತೆ ಹೊಡಿತಾವ್ರೆ. ಇರಲಿ, ಸಮಾಧಾನವಾಗಿರೋಣ. ನೋಡಿ ನಮ್ಮ ಮೋಹಿತ್ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ. ಡ್ಯೂಟಿ ಯಾವುದೂ ಬರ್ತಾ ಇಲ್ಲ, ಮನೆ ಕಡೆಗೆ ಹೋಗೋಣ ಅಮೌಂಟ್ ಹಾಕಿದ್ಮೇಲೆ ಅಂತ ನಾನು ಇಲ್ಲೇ ಡ್ರಾಪ್ ಮಾಡಿ ಇಲ್ಲೇ ಕೂತ್ಕೊಂಡಿದ್ದೀನಿ ಗೇಟ್ ಹತ್ರನೇ. ಯಾವಾಗ ಪೇಮೆಂಟ್ ಹಾಕ್ತಾರೋ ಗೊತ್ತಿಲ್ಲ. ಮುಕ್ಕಾಲು ಅವರ್ ಆಯಿತು. 7:40 ಕರೆಕ್ಟಾಗಿ 7:50ಕ್ಕೆ ಮಾಡ್ತೀನಿ. ಯಪ್ಪ ಇನ್ನೂ ಅಮೌಂಟ್ ಹಾಕಿಲ್ಲ.
ಇನ್ನು ಒಂದೇ ಒಂದು ನಿಮಿಷ, ನನಗೆ 636 ರೂಪಾಯಿ ಅಕೌಂಟ್ ಆಗೈತೆ. ಇವಾಗ ಯಾರೋ ಅಕೌಂಟಿಗೆ 1,000 ರೂಪಾಯಿ ಆಗ್ತಾ ಇದೆ.
ಹಾಂ,
ಇದು ಒಂದು ನಿಮಿಷ ಹಾಕ್ತೀನಿ ರೈಟಿಂಗ್ ಅದಕ್ಕೆ.
ಸ್ವಲ್ಪ ಬೇಗ ಹಾಕ್ಕೊಡಿ ಸರ್, ಇಲ್ಲೇ ಇಲ್ಲೇ ಕೂತ್ಕೊಂಡಿದ್ದೀನಿ ಅದಕ್ಕೆ.
733 ಹಾಕ್ಬೇಕಲ್ಲ. ಹಾ, ಸರಿ ಸರಿ ಸರಿ.
ಓಕೆ ನೋಡಿ, ಹಾಕ್ತೀನಿ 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 ಅಂತ ಅವಾಗಿಂದ ಹೇಳ್ತಾ ಇದ್ದಾರೆ. ಇನ್ನೇನು ಮಾಡ್ತೀರಿ, ಕೂತ್ಕೊಂಡು ನಾನು ಸಾಕಾಗೋಯ್ತು, ಸೊಳ್ಳೆಗಳೆಲ್ಲ ಜಾಸ್ತಿ ಆಗೋದ್ವು. ಹೋಗ್ತಾ ಇರೋಣ, ಇನ್ನೇನು ಡ್ಯೂಟಿ ಅಂತ ಯಾವುದು ಬರೋಲ್ಲ. ನೋಡಿ 7:50ಕ್ಕೆ ಒಂದು ಸಲ ಮಾಡಿದ್ದೀನಿ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಹೋಗ್ತಾ ಇರೋಣ ಮನೆಗೆ, ನೋಡ್ತೀನಿ ಯಾವಾಗ ಮಾಡ್ತಾರೋ ಮಾಡಲಿ. ಸುಮ್ಮನೆ ಕೂತ್ಕೊಂಡ್ರೆ ಇಲ್ಲಿ ಟೈಮು ವೇಸ್ಟು, ಡ್ಯೂಟಿನೂ ಇಲ್ಲ, ಮತ್ತು ಸೊಳ್ಳೆಗಳು ತುಂಬ ಜಾಸ್ತಿ ಆಯಿತು, ಕೂತ್ಕೊಳ್ಳೋಕೆ ಆಗ್ತಾಯಿಲ್ಲ. ನೋಡಿ ಅಮೌಂಟು 10 ನಿಮಿಷಕ್ಕೆ ಹಾಕ್ತೀನಿ 5 ನಿಮಿಷಕ್ಕೆ ಹಾಕ್ತೀನಿ ಅಂತೇಳಿ 7:50ಕ್ಕೆ ಫೋನ್ ಮಾಡಿದ್ದೆ. ನೋಡಿ ಇವಾಗ ಟೈಮ್ ನೋಡಿ 8:51 ಆಯಿತು. 1 ಅವರ್ ಆದಮೇಲೆ ಹಾಕಿದ್ದಾರೆ ಅಮೌಂಟು. ಆದರೆ ಡ್ಯೂಟಿ ಯಾವುದು ಬಿದ್ದಿಲ್ಲ, ಇಲ್ಲೇ ಅಂಚೆಪಾಳ್ಯದಲ್ಲೇ ಕೂತ್ಕೊಂಡಿದೆ, ಯಾವುದಾದ್ರೂ ಬೀಳ್ಬೋದು ಡ್ಯೂಟಿ ಅಂತ. ಯಾವುದು ಸೌಂಡ್ ಆಗಿಲ್ಲ. ಇನ್ನೇನು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಏನಿಲ್ಲ ಸ್ನೇಹಿತರೆ, ಇಷ್ಟೇ ಇವತ್ತಿನ ವೀಡಿಯೋ ನೋಡಿದ್ರಲ್ಲ, ವೀಡಿಯೋ ಎಂಡ್ ಮಾಡ್ತೀನಿ. ಅದಕ್ಕೂ ಮೊದಲು ನಿಮಗೆ ಅರ್ನಿಂಗ್ಸ್ ಡೀಟೇಲ್ಸ್ ಕೊಡಲೇಬೇಕು, ಇಲ್ಲ ಅಂತಂದರೆ ನಿಮಗೂ ಬೇಜಾರಾಗುತ್ತೆ. ಆದ್ದರಿಂದ ಇವತ್ತು ಎಲ್ಲ ಬಂದು ಇವತ್ತು 4 ಆರ್ಡ್ರ್ ಮಾಡಿದ್ದೀನಿ, 4 ಆರ್ಡ್ರನ್ನು ಪೋರ್ಟ್ರಲ್ಲೇ ಮಾಡಿರೋದು. ಓಕೆನಾ? ನಿಮಗೆ ಅರ್ನಿಂಗ್ಸ್ ಬಂದು 2.3 ಆಗಿದೆ. ಓಕೆನಾ? ಅರ್ಥ ಮಾಡ್ಕೊಳ್ಳಿ, 2.3 ಅರ್ನಿಂಗ್ಸ್ ಆಗಿದೆ. ಅದರಲ್ಲಿ ಡೀಸೆಲ್ ಬಂದು 550 ರೂಪಾಯಿ ಡೀಸೆಲ್ ಹಾಕಿದ್ದೀನಿ. ಬಟ್ ಡೀಸೆಲ್ ಇನ್ನೂ ಇದೆ. ಆದ್ರೂ ನಿನ್ನೆ ಡೀಸೆಲ್ ಎಲ್ಲ ಹೊಡೆದಿದ್ದೀನಲ್ಲ, ಎಲ್ಲ ಅದು ಲೆಕ್ಕ ತೊಗೊಂಡ್ರೆ ನಿನ್ನೇನೂ ಅಷ್ಟೇ ಹಾಕ್ಸಿದ್ದೆ ಡೀಸೆಲು. ಆ ಡೀಸೆಲ್ ಇವತ್ತು ಡ್ಯೂಟಿ ಮಾಡಿದ್ದೀನಿ, ಇವತ್ತಿನ ಡೀಸೆಲ್ ನಾಳೆ ಡ್ಯೂಟಿ ಆಗುತ್ತೆ ಅಷ್ಟೇ. ಒಂದಿನ ಅಡ್ವಾನ್ಸಾಗಿ ಡೀಸೆಲ್ ಹಾಕ್ಸಿರ್ತೀನಿ. 550 ರೂಪಾಯಿ, 500 ರೂಪಾಯಿ ಅಂದ್ಕೊಳ್ಳಿ, 500 ರೂಪಾಯಿ ಡೀಸೆಲ್ ಹೋಗಿದೆ 2.3ಯಲ್ಲಿ. ಅರ್ಥ ಆಗಿದೆ ಅನ್ಕೊಂತೀನಿ ಅರ್ನಿಂಗ್ಸ್ ಡೀಟೇಲ್ಸ್ ಎಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೇನಿಲ್ಲ, ಹೆಚ್ಚು ಕಡಿಮೆ 1-1.5 ಅವರ್ ಇಲ್ಲೇ ಕುಂಬ್ಳಗೂಡಲ್ಲೇ ವೆಯ್ಟ್ ಮಾಡಿದೆ, ಯಾವುದ್ರಲ್ಲೂ ಆರ್ಡ್ರು ಬರಲಿಲ್ಲ. ಹಾಗಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Okay, bye bye, see you, take care, ಮತ್ತೆ ಸಿಗೋಣ. Good bye.